ದಾಂಡೇಲಿಯ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ 3 ಕೋಟಿ ತಲುಪಿದ ಶ್ರೀ ರಾಮನಾಮ ಜಪ ಅಭಿಯಾನ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ ಸ್ಥಾಪನೆಯ 550 ವರ್ಷಗಳ ಸುಸಂದರ್ಭದಲ್ಲಿ ಪರ್ತಗಾಳಿ ಮಠದ ಪರಮಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಸ್ವಾಮೀಜಿಯವರ ದಿವ್ಯ ಸಂಕಲ್ಪದಂತೆ ಶ್ರೀರಾಮನಾಮ ಜಪ ಅಭಿಯಾನವು ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆಯುತ್ತಿದ್ದು, ಶ್ರೀರಾಮನಾಮ ಜಪವು 3 ಕೋಟಿ ತಲುಪಿದೆ. ನಗರದಲ್ಲಿ ನಡೆಯುತ್ತಿರುವ ಶ್ರೀರಾಮನಾಮ ಜಪ ಕಾರ್ಯಕ್ರಮದಲ್ಲಿ ದಾಂಡೇಲಿ, ಹಳಿಯಾಳ ಮತ್ತು ಜೊಯ್ಡಾದ ತಾಲೂಕಿನ ಕುಂಬಾರವಾಡ ಮತ್ತು ರಾಮನಗರದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರು ಕೈಜೋಡಿಸಿದ್ದಾರೆ. 2024ರ ಏಪ್ರಿಲ್ 17ರಂದು ಆರಂಭಗೊಂಡಿರುವ ಈ ಅಭಿಯಾನವು 2025 ಅಕ್ಟೋಬರ್ 18ರವರೆಗೆ ನಡೆಯಲಿದೆ. ಪೂಜ್ಯ ಪರ್ತಗಾಳಿ ಶ್ರೀಗಳು ದಾಂಡೇಲಿಯ ಈ ಅಭಿಯಾನಕ್ಕೆ 18 ಕೋಟಿ ಶ್ರೀರಾಮನಾಮ ಜಪ ಗುರಿಯನ್ನು ನೀಡಿದ್ದು, ಈ ಗುರಿಯ ಪೈಕಿ 3 ಕೋಟಿ ಶ್ರೀರಾಮನಾಮ ಜಪ ತಲುಪಿದೆ. ಈ ಅಭಿಯಾನದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಬಾಂಧವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪಾಳಿಯ ಪ್ರಕಾರ ಭಾಗವಹಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆ ಹಾಗೂ ಉದ್ದೇಶದ ಬಗ್ಗೆ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಾಮತ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ವೈದಿಕರಾದ ಋಷಿಕೇಶ್ ಭಟ್, ಜಿಎಸ್ಬಿ ಸಮಾಜದ ಅಧ್ಯಕ್ಷರಾದ ರಾಧಾಕೃಷ್ಣ ಹೆಗಡೆ, ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಜನಾರ್ದನ್ ಪ್ರಭು, ಜಿಎಸ್ಬಿ ಯುವ ವಾಹಿನಿಯ ಅಧ್ಯಕ್ಷರಾದ ಪುರುಷೋತ್ತಮ್ ಮಲ್ಯ, ಸಮಾಜದ ಪ್ರಮುಖರಾದ ರೋಷನ್ ನೇತ್ರಾವಳಿ, ನವೀನ್ ಕಾಮತ್, ಬಾಬಣ್ಣ ಶ್ರೀವತ್ಸ್, ಪ್ರತಿಮಾ ಸುರೇಶ್ ಕಾಮತ್, ವೀಣಾ ಪೈ, ನಿವೇದಿತಾ ಕಾಮತ್, ವೀಣಾ ಪ್ರಭು ಹಾಗೂ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ರಾಮ ಜಯ ರಾಮ ಜಯ ಜಯ ರಾಮ ಜಪದ ಅಭಿಯಾನ ಪ್ರಾರಂಭವಾಗ್ತದೆ. ಲೋಕ ಕಲ್ಯಾಣದ ಪ್ರಯುಕ್ತ ನಮ್ಮ ಗುರುಗಳು ಈ ಕೈಗೊಂಡಂತಹ ದೊಡ್ಡ ಸಂಕಲ್ಪಕ್ಕೆ Namma Dandeliಯ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜಕ್ಕೆ ಅವರು ಒಂದು ಸಣ್ಣ ಗುರಿಯನ್ನು 18 ಕೋಟಿಯನ್ನು ಕೊಟ್ಟಿದ್ದಾರೆ. ನಮ್ಮ ಸಮಾಜ ಬಾಂಧವರು ಪ್ರತಿನಿತ್ಯ ನಡೆಯುವಂತಹ ಈ ಜಪದ ಅಭಿಯಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ಬಂದು ಗುರುಗಳು ಕೈಗೊಂಡಂತಹ ಆ ಮಹಾಕಾರ್ಯಕ್ಕೆ ನಮ್ಮ ಸಮಾಜದಿಂದ ಒಂದು ಕಿರುಕಾಣಿಕೆಯನ್ನು ಕೊಡಲಿಕ್ಕೆ ಎಲ್ಲರೂ ದಿನ ಬಂದು ಜಪವನ್ನು ಮಾಡಿ ಅದನ್ನು ಸಲ್ಲಿಸುತ್ತಾ ಇದ್ದಾರೆ. ಗುರುಗಳು ಕೈಗೊಂಡ ಈ ಸಂಕಲ್ಪವನ್ನ ನಮ್ಮ ಸಮಾಜದವರು ಅದನ್ನ ಪೂರೈಸಲು ಕೂಡ ನಮಗೆ ಕೊಟ್ಟಂತಹ 18 ಕೋಟಿಯನ್ನ 1.5 ವರ್ಷದಲ್ಲಿ ನಾವು ಅದನ್ನ ಸಮಾಪ್ತಿ ಮಾಡಬೇಕಾಗಿದೆ. ಅದಕ್ಕಾಗಿ ಇವತ್ತು ನಮ್ಮ ಒಂದು ನವಮಿಯ ದಿನ Namma Dandeliಯ ಜಪ ಕೇಂದ್ರದಲ್ಲಿ 3 ಕೋಟಿ ಜಪಗಳು ಸಂಪನ್ನಗೊಂಡಿದೆ.
ಇದಕ್ಕೆ ನಮಗೆ ಸಹಕಾರಿಯಾಗಿ.
ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಶ್ರೀರಾಮ ಜಯ ರಾಮ ಜಯ ಜಯ ರಾಮ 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 ಜಯ ಜಯ ರಾಮ ಶ್ರೀರಾಮ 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.